ಹಾಸ್ಟೆಲ್ ಗಳಿಗೆ ಭೇಟಿ ಕೊಟ್ಟ ಉಪಲೋಕಾಯುಕ್ತ ಬಿ ವೀರಪ್ಪ ಹಾಗೂ ತಂಡ. ಹಾಸ್ಟೆಲ್ ಗಳ ನಿರ್ವಹಣೆ ಮಾಡುವುದರಲ್ಲಿ ವಾರ್ಡನ್ ಹಾಗೂ ಅಧಿಕಾರಿಗಳು ವಿಫಲ. ವಾರ್ಡನ್ ವಿರುದ್ಧ ದೂರುಗಳ ಸುರಿಮಳೆ ಸುರಿದ ವಿದ್ಯಾರ್ಥಿಗಳು. ಉಪಲೋಕಾಯುಕ್ತ ಬಿ ವೀರಪ್ಪ ಹಾಗೂ ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಮತ್ತು ತಂಡ ನಗರದ ಪಾಲಿಟೆಕ್ನಿಕ್ ಕಾಲೇಜ್ ಹಿಂಭಾಗವಿರುವ ಬಾಲಕಿಯರ ವಿದ್ಯಾರ್ಥಿ ನಿಲಯ ಮತ್ತು ಆಶ್ರಯ ಬಡಾವಣೆಯಲ್ಲಿರುವ ಹಾಸ್ಟೆಲ್ಗಳಿಗೆ ದಿಢೀರ್ ಭೇಟಿ ನೀಡಿ ವಿದ್ಯಾರ್ಥಿನಿಯರ ಅಳಲು ಆಲಿಸಿದರು. ಕಡಿಮೆ ಮತ್ತು ಕಳಪೆ ಗುಣಮಟ್ಟದ ಆಹಾರ ನೀಡಿದ ಸಿಬ್ಬಂದಿಯನ್ನು ತರಾಟೆಗೆ ತೆಗೆದುಕೊಂಡರು. ಅಡುಗೆ ಕೋಣೆ, ಆಹಾರ ದಾಸ್ತಾನು ಕೋಣೆ, ವಿದ್ಯಾರ್ಥಿಗಳ ವಸತಿ ಗೃಹ ಪರಿಶೀಲಿಸಿದರು. ಅಧಿಕಾರಿಗಳು, ವಾರ್ಡನ್, ಅಡುಗೆದಾರರು ಮತ್ತು ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದರು. ವಸತಿ ನಿಲಯದಲ್ಲಿ ನಮಗೆ ಕುಡಿಯುವ ನೀರು ಸಮರ್ಪಕವಾಗಿ ಸಿಗುತ್ತಿಲ್ಲ. ವಸತಿ ನಿಲಯ ಇಕ್ಕಟ್ಟಾಗಿರುವುದರಿಂದ ವಿದ್ಯಾರ್ಥಿನಿಯರ ಸಂಖ್ಯೆ ಹೆಚ್ಚಾಗಿ, ಒಂದೇ ಕೋಣೆಯಲ್ಲಿ ಬಹಳಷ್ಟು ವಿದ್ಯಾರ್ಥಿನಿಯರು ಇರುವುದರಿಂದ ಅಭ್ಯಾಸ ಮಾಡಲು ತೊಂದರೆಯಾಗುತ್ತಿದೆ ಎಂದು ವಿದ್ಯಾರ್ಥಿಗಳು ಹೇಳಿದರು. ವಿದ್ಯಾರ್ಥಿ ನಿಲಯದಲ್ಲಿರುವ ಕೆಲವು ಅಡುಗೆದಾರರು ಸರಿಯಾಗಿ ಸ್ಪಂದಿಸುವುದಿಲ್ಲ. ಬಟ್ಟೆ ತೊಳೆಯುವ ಸ್ಥಳದಲ್ಲಿ ಗಲೀಜು ತುಂಬಿದೆ. ಕೆಲವು ಸೌಲಭ್ಯಗಳನ್ನು ಸಮರ್ಪಕವಾಗಿ ನೀಡುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ತಿಳಿಸಿದರು. ವಸತಿ ನಿಲಯದ ಹೊರಾಂಗಣದ ಸುತ್ತಲೂ ಸ್ವಚ್ಛತೆ ಇಲ್ಲದಿರುವುದನ್ನು ನೋಡಿ ಉಪ ಲೋಕಾಯುಕ್ತರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು ನಮಗೆ ಮಲಗಲು ಬೆಡ್ ವ್ಯವಸ್ಥೆ ಇಲ್ಲ, ಸ್ನಾನಕ್ಕೆ ಬಿಸಿ ನೀರು ಇಲ್ಲ, ಪುಸ್ತಕ ಇಲ್ಲ, ಸಾರು ನೀರಿನಂತಿರುತ್ತದೆ ಎಂದು ಸಮಸ್ಯೆಗಳ ಪಟ್ಟಿಯನ್ನು ತೆರೆದಿಟ್ಟರು. ಕಿಟಕಿ, ಬಾಗಿಲು, ಆಹಾರ ದಾಸ್ತಾನು ಗಮನಿಸಿ ಅಸಮಾಧಾನ ವ್ಯಕ್ತಪಡಿಸಿದ ಉಪಲೋಕಾಯುಕ್ತರು, ಮಕ್ಕಳು ತಾವೇ ಕಸ ಹೊಡೆದು, ಧೂಳು ಸರಿಸಿ ಕೂಡುವ ವ್ಯವಸ್ಥೆ ಬದಲಾಗಬೇಕು. ಆಹಾರದಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳಲು ಸಮರ್ಪಕ ವ್ಯವಸ್ಥೆ ಮಾಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳಿಗೆ
ಬರೀ ಆನ್ಸರ್ ಹೇಳ್ದಲ್ಲ, you should clean. ಏನು ವಾರ್ಡನ್ ಕೆಲಸ ಸುಮ್ಮನೆ ಹಿಂಗೆ ತಿರ್ಗಾಡ್ಕೊಳ್ಳೋದ? ಎಲ್ಲ ತಿರ್ಗಾಡ್ಬೇಕು ನೀವು. ವಾರ್ಡನ್ ಎದುರ್ಕೋಬೇಕು ಮಕ್ಕಳು. ನೀವು ಅವ್ರು ನೋಡಿ ನಿಮ್ಮನ್ನ ಎದುರಲ್ಲ, ನಿಮ್ಮನ್ನ ನೋಡಿ ಮೋಸ್ಟ್ಲಿ ಅವ್ರು ನೋಡಿ ನೀವು ಎದುರ್ಕೋತೀರ. ಆನ್ಸರ್ ಆಗಲ್ಲ.
ಪ್ರೀ ಮೆಟ್ರಿಕ್ ಹಾಸ್ಟೆಲಲ್ಲಿ ಮಾತ್ರ.
ನಿಮ್ದು ರೂಲ್ಸ್ ರೆಗ್ಯುಲೇಷನ್ ಸ್ವಲ್ಪ ಕೊಡಿ.
ಸರ್, ಅಲ್ಲಿ ಕೆಳಗಡೆ ಇದೆ ನೋಡಿ ಚಾರ್ಟ್.
ಸರ್ಕ್ಯುಲರ್ ಕಳ್ಸಮ್ಮ, ಸರ್ಕ್ಯುಲರ್ ಕಳ್ಸು.
ಕೊಡಿ, ತಂದು ಕೊಡಿ. ನಿಮ್ಮ ಸರ್ಕ್ಯುಲರ್ ಕೊಡಿ, ಕೊಡಿ. Get that
ಹಾಗೆ ಮಾಡಲ್ಲ.
food ಚೆನ್ನಾಗಿ ಮಾಡೋದಲ್ಲ,
ಮಧ್ಯಾಹ್ನ ಎತ್ಕೊಂಡು ಹೋದ್ರೆ ಆಫ್ಟರ್ನೂನ್ಗೆಲ್ಲ ಒಂಥರ ಆಗುತ್ತೆ.
ಕೆಟ್ಟೋಗುತ್ತೆ.
ಎಸ್ ಸರ್, ಚೆನ್ನಾಗಿರಲ್ಲ.
ವಾಟರೇ ಇಲ್ಲ sir first.
No quality food supply.
ಹೇಳಮ್ಮ, ನೀನು ಹೇಳು.
ಎದುರ್ಕೋಬೇಡ, ಬೋಲ್ಡಾಗಿ ಹೇಳು.
Sir, water
Water problem.
Washroom ನೀರು ಸರಿಯಾಗಿ ಬರಲ್ಲ, ಬಿಸಿನೀರೇ ಬರಲ್ಲ.
ಬಿಸಿನೀರು ಮಧ್ಯಾಹ್ನ ಹೊತ್ತು ಮಾತ್ರ ಬರುತ್ತೆ.
ಮಧ್ಯಾಹ್ನ ನಮಗೂ ಬರುತ್ತೆ ಬಿಸಿನೀರು, ಬರಲ್ಲ.
ಅಲ್ಲೇ ಇರಿ.
No hot water. ಏನು ರಿಜಿಸ್ಟರ್ ಸುಮೋಟೋ ರಿಜಿಸ್ಟರ್ ಮಾಡ್ಬಿಡ್ತೀನಿ ನಾನು ಕೇಸ್. ನಿಮ್ಮ ವಾರ್ಡನ್ ಫಸ್ಟ್ ಚೇಂಜ್ ಮಾಡ್ರಿ, ಅವ್ರಿಗೆ ಏನು ಗೊತ್ತಿಲ್ಲ ಅವ್ರಿಗೆ. ಫಸ್ಟ್ ಕ್ಲಿಯರ್ ಮಾಡಿ ಎಲ್ಲ ರೋಡ್ ನಮ್ಮ ನಾಚೆ ಆಗುತ್ತೆ. ಇದು ಹೆಣ್ಮಕ್ಳು ಹಾಸ್ಟೆಲ್ ಅಂತ ಹೇಳಕ್ ನಾಚೆ ಆಗುತ್ತೆ ರೀ. ಅದು ಬೆಂಗಳೂರಿಗೆ ಇಲ್ಲಿ 70 ಕಿಲೋಮೀಟರ್ ಇದೆ, ಈ ಥರ ಅವತಾರ. ನಾವು ಗುರು ಕಲಬುರಗಿಗೆಲ್ಲ ಅಲ್ಲೆಲ್ಲ ಚೆನ್ನಾಗಿ ಇಟ್ಕೊಂಡಿದ್ದಾರೆ ರೀ. ಅಂದರೆ ನಿಮ್ಗೆಲ್ಲ ಒಂದು ಕಡೆ ನೆಗ್ಲೆಕ್ಟ್ ನೀವು ಅಂತ ಅರ್ಥ ಆಯಿತು. ನಿಮ್ಮ ಮನೇಲಿ ಹಿಂಗೆ ಇರುತ್ತಾ? ನಿಮ್ಮ ಮನೆ ಎಲ್ಲಿದೆ?
ನಾವು ಚಿಕ್ಕಬಳ್ಳಾಪುರಕ್ಕೆ ಬರ್ತೀವಿ, ನಿಮ್ಮ ಮನೆ ಹಿಂಗೆ ಚೆಕ್ ಮಾಡ್ತೀವಿ, ನಿಮ್ಮ ರೂಮ್ಗಳೆಲ್ಲ ನಿಮ್ಮ ಮಕ್ಕಳೆಲ್ಲ ಹಿಂಗೆ ಬರ್ಕೊಡೋದು ನೋಡೋಣ ಅಂತ, I love you ಬಂಗಾರು ಅಂತ ಎಲ್ಲ. ಸ್ವಲ್ಪ ನಿಮಗೆ ಜವಾಬ್ದಾರಿ ಇರ್ಬೇಕ್ರಿ. ಇಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ? 200 ಹೆಣ್ಮಕ್ಳಿದ್ದಾರೆ. ಅವ್ರ ಭವಿಷ್ಯ ಬಗ್ಗೆ ಈ ಥರ ನೀವು ಬೇಜವಾಬ್ದಾರಿ ಹೆಂಗ್ರಿ? ನೀವು ಬೆಳಗ್ಗೆ ಬಂದು ಕ್ಲೀನ್ ಮಾಡಬೇಕು. ನಮ್ಮ ಇವರು DSP ಇರ್ತಾರೆ. ಇದೆಲ್ಲ ಕ್ಲೀನ್ ಆಗ್ಬೇಕು ಫಸ್ಟು ನಾಳೆ.